ಒಂದ್
I P L occasion ನೋಡ್ಬಿಟ್ಟು ಭಾಳ ಬೇಜಾರಾಗಿತ್ತು. ಸೊ
ಇಲ್ಲೇ ಇದ್ರು ಡಿ ಬಾಸ್, ನಾವು ಒಂದಿಸ್ಲು ಹೋಗ್ಲಿಲ್ಲ, ನೋಡ್ಲಿಲ್ಲ. ಪುನೀತ್ ರಾಜ್ಕುಮಾರ್ ಮನೆ,
ಇದು ಪುನೀತ್.
ಟರ್ಮಿನಲ್ ಒನ್, ಟರ್ಮಿನಲ್ ಟೂ ಇದು ನಾವ್ ಇವಾಗ ಹೋಗ್ತಾ ಇರೋದು. ಬಾಡಿ ಮನ್ಸು ಎಲ್ಲದರಲ್ಲೂ ಪೇನ್ ಇದೆ, ಆದ್ರೂ ಹೋಯ್ತಿದೀವಿ. Government work is God's work, ಅದ್ರಲ್ಲಿರೋರೆಲ್ಲ ಡೆವಿಲ್ಸೇ. Hi hello ನಮಸ್ಕಾರ ಸ್ನೇಹಿತರೆ, welcome back to ನಮ್ಮ ಊರು ಕೇರಿ ಯೂಟ್ಯೂಬ್ ಚಾನಲ್. ಇವತ್ತು ಮೊಸರನ್ನ ತಿಂತ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಿಲ್ಲ, ರೂಮಿಂದ ಈಗ ಹೊರಟ್ವಿ. ಮೊಸರನ್ನ ತಾಂಡು ತಿಂತ ಊರಿಂದ ಇವಾಗ ಬಂದೀನಿ, ಫುಲ್ ಸುಸ್ತಾಗಿ ಬಂದೀನಿ.
ಮೊನ್ನೆ ಹೋಗಿದ್ದ ಭಾನುವಾರ ಊರಿಗೆ, ಇವತ್ತು ಬಂದ. ಅವ್ರ ಫ್ರೆಂಡ್ ಕಾರ್ ಕೊಟ್ಟೋಗಿದ್ರು, ಪೆಟ್ರೋಲ್ ಫುಲ್ ಇತ್ತು. ಯಾಕೋ I P L occasion ನೋಡ್ಬಿಟ್ಟು ಭಾಳ ಬೇಜಾರಾಗಿತ್ತು.
ಒಂದು
ಸೊ ಮೊಸರನ್ನ ತಗೊಂಡು ಇವಾಗ ನೈಟ್ ಹೋಗ್ತಾ ಇದ್ದೀವಿ.
ನೈಟ್ ರೈಡ್ ಹೋಯ್ತಾ ಇದೀವಿ. ಇನ್ನೊಂದಿಬ್ರು ಜಾಯಿನ್ ಆಗ್ತಾರೆ. ಹೋಗ್ತಾ ಹೋಗ್ತಾ ಎಲ್ಗೆ ಹೋಗ್ತೀವಿ ಗೊತ್ತಿಲ್ಲ, ಏನ್ ಮಾಡ್ತೀವಿ ಗೊತ್ತಿಲ್ಲ, ಎಲ್ಲಾನು ತೋರಿಸ್ತೀವಿ.
ಎಲ್ಲಿಗೆ ಹೋಗ್
ಒಂದ್ ಚಿಲ್ಲಾಗ ಒಂದು ವಿಡಿಯೋ ಮಾಡೋಣ, ಸುಮಾರು ದಿವಸ ಆಗಿತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂತ ಮಾಡ್ತಾ ಇದ್ದೀವಿ. ಸಿಗೋಣ ಬನ್ನಿ, ತಿಂತ ತಿಂತ ಸಿಗೋಣ.
ಮೊಸರನ್ನ ಚೆನ್ನಾಗಿದೆ.
ಹಾಂ, ಫ್ರಸ್ಟ್ರೇಷನ್ನು, ಪೇಯ್ನು, ತಲೆನೋವು, ಹಿಂಸೆ, ನಮ್ಮದೇ ಆದ ನೋವುಗಳ ಮಧ್ಯೆ ಈ ಥರ ಗೊತ್ತೋ ಗೊತ್ತಿಲ್ಲದೇನೋ ಅವಾಗ ಅವಾಗ ಹೋಗ್ಬಿಟ್ರೆ ಒಂಥರ ಯಾವ ಲೆವೆಲ್ಲಿಗೆ ಬಾಡಿ ಪೈನ್ ಇದೆ ಅಂದರೆ ನನಗೆ ಬಾಡಿ ಮನಸ್ಸು ಎಲ್ಲದರಲ್ಲೂ ಪೈನ್ ಇದೆ, ಆದರೂ ಹೋಯ್ತಿದ್ದೀವಿ.
ಹ್ಞೂ
ಯಾಕೆ ಹೋಯ್ತಿದ್ದೀವಿ ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋಯ್ತಿದ್ದೀವಿ ಅಂತ ಗೊತ್ತಿಲ್ಲ.
ಏನೋ ಒಂದು ಏನೋ
ಇವಾಗ ಸ್ಟಾರ್ಟ್ ಮಾಡಿದ್ವಿ
ರಿವರ್ಸ್.
ವಿತೌಟ್ ಪ್ಲಾನು. ಹೋಯ್ದೀವಿ ಸುಮಾರು ಸಲ, ಆದರೆ ವೀಡಿಯೋ ಮಾಡ್ತಾ ಇರಲಿಲ್ಲ. ಈಗ ಯೂಟ್ಯೂಬ್ ಇರೋದ್ರಿಂದ ವೀಡಿಯೋ ಮಾಡಿ ಹಾಕೋಣ ಒಂದು ಪ್ಲಾನ್ ಮಾಡಿ ಅಂಥೇಳಿ.
ಮಂಡ್ಯಕ್ಕೆ ಹೋಗಿದ್ದೀವಿ, ಮತ್ತು ನಿಮ್ಮೂರಿಗೆ ಹೋಗಿದ್ದೀವಿ.
ಹ್ಞೂ ನಮ್ಮೂರಿಗೆ ಹೋಗಿದ್ದೀವಿ, ಚಿಕ್ಕಮಗಳೂರು ಸರೌಂಡಿಂಗ್ ಎಲ್ಲ ಸುತ್ತಾಡ್ಕೊಂಬಂದಿದ್ದೀವಿ.
ಹ್ಞೂ
ಹೋಯ್ತಾ ಇದ್ವಿ ಅವಾಗ ಅವಾಗ, ಬಟ್ ವೀಡಿಯೋ ಮಾಡ್ತಾ ಇರಲಿಲ್ಲ. ಹಿಂಗೆ ಸಡನ್ ಪ್ಲಾನ್ ಎಲ್ಲ, ನೈಟ್ ನೈಟೇ ಹಂಗಂಗೆ ಪ್ಲಾನ್ ಮಾಡಿ ಹೋಯ್ತಾ ಇದ್ವಿ. ಇವತ್ತು ಔಟ್ಸ್ಕರ್ಟ್ಸ್ ಹೋಗಲ್ಲ, ಇಲ್ಲೇ ಎಲ್ಲಾದರೂ ಸರೌಂಡಿಂಗಲ್ಲೇ ಹೋಗಿ ಬರ್ತೀವಿ.
ವಿತ್ ಇನ್ the city.
City within city. ಇದು ನಮ್ಮ ಭಾಷೆ ಏನ್ ಗುರು, ಅನ್ನ ಅನ್ನ ಹಾಕಿದೆ.
ಹ್ಞೂ ಬಾಸ್ ಕಂಪ್ನಿ ನಮಗೆ ಅನ್ನ ಹಾಕಿದಂಥ ಬಾಸ್.
ಆ ಲೆವೆಲಿಗೆ ಫ್ರಸ್ಟ್ರೇಷನಲ್ಲಿ ಇದ್ದೀವಿ ಅಂದರೆ ಮಾತ್ರೆ ನುಂಗ್ಕೊಂಡು ಈ ಥರ ಹೋಯ್ತಾ ಇದೀವಿ ಅಂದರೆ ಇನ್ಯಾವ ಥರ ಹುಚ್ಚರಿರ್ಬೋದು ನಾವು. ಏನಂತಾರೆ ಅದು, ಸಿಚುವೇಶನ್ಗಳು ಈ ಥರ ಮಾಡಿಬಿಡುತ್ತೆ ಗಂಡು ಮಕ್ಳನ್ನ.
ಹ್ಞೂ ಫುಲ್ ಟ್ಯಾಂಕ್ ಪೆಟ್ರೋಲ್ ಇದ್ದು ಹುಡುಗರು ಸಿಕ್ಬಿಟ್ರೆ ನೈಟಲ್ಲಿ ನಿದ್ದೆನೂ ಇಲ್ಲ ಏನೂ ಇಲ್ಲ.
ಏನು ಇಲ್ಲ. ಮುಂಚೆ ಇವನ್ ಕಾರ್ ಇಲ್ಲೇ ಇತ್ತು, ಊರಲ್ಲಿ ಇರಲಿಲ್ಲ. ಇಲ್ಲಿದ್ದಾಗ ಯಾವಾಗ ಬೇಕು ಅವಾಗಲೇ ನೈಟ್ ನೈಟೇ ನೈಟ್ ನೈಟೇ ಹಂಗೆ ಹೋಯ್ತಾ ಇದ್ವಿ, ಹೋದ ಶಿವ ಅಂತ.
ಎತ್ತು ಶಿವ ಹೋದ ಶಿವ.
ಇವಾಗೇನೋ ಅವ್ರ ಮನೆಯಲ್ಲಿ ಕೆಲಸ ಇದೆ ಅಂತೇಳಿ ಅಲ್ಲಿ ಇಟ್ಕೊಂಡಿದ್ದಾರೆ, ಮತ್ತೆ ತರ್ತೀವಿ. ಹಂಗಿದ್ರೆ ಮುಗೀತು, ಇತ್ತು ಅಂದ್ರೆ ಹೋಯ್ತು. ಯಾಕಂದ್ ನಮ್ ದೊಡ್ಡ ಹಿಂಸೆ, ಹೆಲ್ಮೆಟ್ ಹಾಕಲ್ಲ ನಾವು ಕಾರಲ್ಲೇ, ಸೀಟ್ ಬೆಲ್ಟ್ ಹಾಕಲ್ಲ.
ಕಾರಲ್ಲೇ ಸೀಟ್ ಬೆಲ್ಟ್ ಹಾಕಲ್ಲ ನಾವು.
ಸೀಟ್ ಬೆಲ್ಟ್ ಹಾಕ್ಬಿಡ್ಬೋದು, ಹೆಲ್ಮೆಟ್ ಅಂತೂ ಭಾಳ, ನಾನಂತೂ ಹಾಕೋದೇ ಇಲ್ಲ ಹೆಲ್ಮೆಟ್ಟು. ನನ್ನ ಬೈಕಲ್ಲಿ ಏಳು ಸಾವಿರ ಫೈನ್ ಇದೆ, ಎರಡೂವರೆ ಸಾವಿರ ಫೈನು.
ನಾವು ಮೊನ್ನೆ ಮೊನ್ನೆ ಎರಡೂವರೆ ಸಾವಿರ ಫೈನ್ ಕಟ್ಟಿದ್ದೀವಿ ಕಟ್ಟಿದ್ದೀವಿ
ಹೆಲ್ಮೆಟ್ ಹಾಕದೆ ಹಾಕದೆ ಈ ಥರ ಫೈನ್ ಕಟ್ಕೊಂಡು ಓಡಾಡ್ತೀವಿ. ಕಾರಲ್ಲಾದರೆ ಒಂಥರ ಸೇಫ್ಟಿ ಇರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ನಮ್ಮ ನಾವು ಓವರ್ ಸ್ಪೀಡೆಲ್ಲ ಹೋಗಲ್ಲ, ನಮ್ಮದೇ ಆದ ಲಿಮಿಟೇಷನ್ ಇದೆ, ಆ ಲಿಮಿಟೇಷನಲ್ಲಿ ಹೋಗ್ತೀವಿ. ಹಂಗಾಗಿ ನಮಗೆ ಕಂಫರ್ಟಬಲ್ ಇದೆ ಹೋಗೋದಕ್ಕೆ ಹೊರಗಡೆ ಎಲ್ಲ. ಇಲ್ಲೇ ಇದ್ದರು ಡಿ ಬಾಸ್, ನಾವು ಒಂದಿಸ್ಲು ಹೋಗ್ಲಿಲ್ಲ, ನೋಡಲಿಲ್ಲ.
ನೋಡ್ಲಿಲ್ಲ.
ಅಲ್ಲಿ ಪೋಸ್ಟೆ ಪೊಲೀಸರು ಹೊಡಿತಾರೆ ನನ್ನ ಮಕ್ಳು, ಸುಮ್ಮನೆ ಹೋಗೋಗಿ ನಿಂತ್ಕೊಂತಾರೆ ಎಲ್ಲ. ನಾವು ನೋಡ್ಕೊಂಡು ಬರ್ತಾ ಇದ್ವಿ ರೋಡಲ್ಲಿ ಬರ್ತಾ ಯಾವಾಗಲೂ. ಅವಾಗ ಅಲ್ಲಿ ಪೊಲೀಸವ್ರು ಹೊಡೆದೊಡ್ ಕಳಿಸ್ತಾರೆ ಹೋಗ್ರ ಅಂತ. ಮೀಡಿಯಾ ಇದ್ರೆ ಮಾತ್ರನೇ ಸುಮ್ಮನಿರೋದು. ಈ ಮೀಡಿಯಾದವರು ಗೊತ್ತಲ್ಲ, ಇನ್ನೇನು ಹೇಳ್ಬಿಟ್ಟಿದ್ದಾರೆ ಅವ್ರು ಆಲ್ರೆಡಿ ಏನಂತ. ಬರ್ತಾಯಿದ್ದು ಮೂರು ಜನ ಹೋಗ್ತಾ ಇದ್ವಿ ಅವಾಗ. ಇವಾಗ ಮದುವೆ ಆಗಿದ್ದಾರೆ ಅವನು, ಅವ್ರ ಮಿಸ್ಸಸ್ಸು ಕರ್ಕೊಂಬರೋದಕ್ಕೆ ಹೇಳಿದ್ದೀವಿ, ಕರ್ಕೊಂಡು ಹೋಗೋಣ ಅಂತ. ನಾಲ್ಕು ಜನ ಹೋಗ್ತೀವಿ ಇವಾಗ. ಬಂದ್ವಿ ಅವ್ರ ಮನೆ ಹತ್ರ.
ಗಾಡಿ ರೈಡ್ ಹೋಗ್ತಾ ಇದ್ದೆ,
welcome, YouTube ಮಾಡ್ತಾ ಇದೀವಿ, ನೈಟ್ ರೈಡ್ ಹೋಗ್ತಾ ಇದೀವಿ ಅಂತ ಹಾಯ್ ಮಾಡಿ ಒಂದು ಹಂಗೆ ಯೂಟ್ಯೂಬ್ ಚಾನಲ್ಗೆ.
ಕಾರ್ ತಗೊಂಡಿದ್ದೀವಿ.
ಏಯ್ ನೀನು ಹಾಯ್ ಮಾಡೋದು.
ದೂರ ಇಡಿ ಸ್ವಲ್ಪ.
ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ ಅಂತ ಆಮೇಲೆ ಹೋಗ್ತಾ ಹೋಗ್ತಾ ಹೇಳ್ತೀವಿ. ನೀನೊಂದು ಹಾಯ್ ಮಾಡಂಗೆ ಅಲ್ಲಿಂದ. ಎಲ್ಲಿ ಎಲ್ಗೆ ಹೋಗೋದು ಅಂತ ಪ್ಲಾನ್ ಮಾಡೋದಕ್ಕೆ ಹೇಳ್ತೀವಿ.
ಎಲ್ಲಾರು ಪ್ಲಾನ್ ಮಾಡು.
ಈ ಥರ ಒಂದು ವಿತಿನ್ ಸಿಟಿ ಒಂದು night out ಹೋಗ್ತಾ ಇದೀವಿ. ಅವಾಗ ಯೂಟ್ಯೂಬ್ ಮಾಡ್ತಿರಲಿಲ್ಲ, ವೀಡಿಯೋ ಮಾಡಿಲ್ಲ. ಇವಾಗ ಹೋಗ್ತಾ ಇದೀವಿ, ಅದಕ್ಕೆ ವೀಡಿಯೋ ಮಾಡ್ತಾ ಇದೀವಿ. ಎಲ್ಲಿಗೆ ಹೋಗೋದು ಏನು ಸ್ವಲ್ಪ ಪ್ಲಾನ್ ಹೇಳಿದ್ರೆ ಹೋಗ್ಬೋದು.
ಸಿಟಿ ಒಳಗಡೆ ಅಂದರೆ ವಿಧಾನಸೌಧ ನೋಡಬೇಕು.
ಅಲ್ಲಿಗೆ ಹೋಗೋಣ ಆಯ್ತು. ನಿಮ್ಮ ನಿಮ್ಮ ಆಸೆ ಏನಿದೆ ಅದನ್ನ ಪೂರೈಸ್ಬಿಡ್ತೀವಿ.
ಹೆದರ್ಬೇಡ ನೀನ್, ನಿನ್ನ ಆಸೆ ಯಾಕಿದೆ? ಹಾ
ಹೊಸ್ದಾಗಿ ಮದುವೆ ಆಗಿದ್ದೀರಾ, ಆರು ತಿಂಗಳಾಯ್ತಾ ಮದುವೆ ಆಗಿ?
ಹಾ
ಹ್ಞೂ
ನಿಮ್ಮ ಮದುವೆ ಟೈಮಲ್ಲೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾರಲ್ಲ, ಅವಾಗೆಲ್ಲ ಕ್ರೇಜಿ ಇತ್ತು, ಅದನ್ನೆಲ್ಲ ಮಾಡ್ಬೋದಾಯ್ತು, ಮೆಮೊರೀಸ್ ಆಗಿರೋದು ಅದೆಲ್ಲ.
ಹೌದೌದೌದು.
ನಾವು ಅವಾಗ್ಲೂ ಅಷ್ಟೇ ಅವಾಗ್ಲೂ ಅಷ್ಟೇ ನೈಟ್ ನೈಟೇ ಬಂದಿದ್ವಿ.
ಇನ್ನು ಇನ್ನೊಂದು ಗೊತ್ತಾ, ನಾಳೆಗೆ ಕರೆಕ್ಟ್ ಎಂಟು ತಿಂಗಳಾಗುತ್ತೆ ನಮ್ಮ ಮದುವೆ ಆಗಿ.
ಹಾಂ ಹ್ಞೂ ವಿಧಾನಸೌಧಕ್ಕೆ ಪ್ಲಾನ್ ಆಗಿದೆ, ನೈಟ್ ವಿಧಾನಸೌಧ ಎಷ್ಟಲ್ಲಿ ರಾಜಕೀಯ ನಡೆಸ್ತೀವಿ.
ಸೊ ನಮ್ದು ಒಂದು ರಾಜಕೀಯ ನಡೆಸ್ತೀವಿ, ಬನ್ನಿ ಹೋಗೋಣ.
Cricket I P L next ತಿಂಗಳು ಇಲ್ಲಿ ನಡೆಯುತ್ತೆ. ನೆಕ್ಸ್ಟ್ ತಿಂಗಳು ಇಷ್ಟೊತ್ತಿಗೆ I P L start ಆಗಿರುತ್ತೆ. ಸ್ಟಾರ್ಟಿಂಗ್ ಬಂದಿದ್ವಲ್ಲ, ಚಿನ್ನಸ್ವಾಮಿ ನೋಡ್ಬೇಕು, ವಿಧಾನಸೌಧ ನೋಡ್ಬೇಕು, ಕಬ್ಬನ್ ಪಾರ್ಕು, ಲಾಲ್ ಬಾಗ್ ನೋಡಿದ್ಯಾ ಅಂದ್ರೆ ಬೆಂಗಳೂರಲ್ಲಿ ಇದೆಯಾ ಅಂತ ಅರ್ಥ.
ಇವಾಗ ಅದೆಲ್ಲ ನೋಡ್ಬಿಟ್ಟು ನೋಡ್ಬಿಟ್ಟು
ಬೆಂಗಳೂರೇ ಬೇಡ ಅನ್ಸಿದೆ.
ಬೆಂಗಳೂರೇ ಬೇಡ ಅನ್ಸುತ್ತೆ, ಊರ್ ಕಡೆಗೆ ಹೋಗೋಣ ಅನ್ಸುತ್ತೆ. ಹೆಂಗಾರ ಹಾಳಾಗೋಗ್ಲಿ ಪಾಸು ಮಾಡೋಣ. ಬೆಳಗ್ಗೆ ಟೈಮ್ ನೋಡಿದ್ವಿ, ನೈಟ್ ನೈಟ್ ಟೈಮು ನೋಡಿದ್ವಿ. ನಾನು ಗದ್ದೆ ಒಂದ್ಸಲ ಮಧ್ಯರಾತ್ರಿ ಎರಡು ಗಂಟೆಲಿ ಬಂದ್ವಿ ವಿಧಾನಸೌಧಕ್ಕೆ ಬೈಕಲ್ಲಿ. ನೋ ಫಸ್ಟ್ ಟೈಮಾ? ಓ ಒಳ್ಳೇದಾಯ್ತು ಬಿಡಿ ಹಂಗಾದ್ರೆ. ಇದ್ರ ಬಗ್ಗೆ ಅಭಿಪ್ರಾಯ ಹೇಳು ಅಲ್ಲಿ ಅಷ್ಟೇ.
ಅಷ್ಟೇ.
ಮಧ್ಯರಾತ್ರಿ ಮಧ್ಯರಾತ್ರಿ ಅಲ್ಲ, ಹನ್ನೊಂದುವರೆ, ಪರವಾಗಿಲ್ಲ, ಹನ್ನೊಂದುವರೆಗೆ ಬಂದಿದ್ದೀವಿ ವಿಧಾನಸೌಧದ ಹತ್ರ. ಇದೇನು ಹೊಸ
ಸ ದೇವರ ಕೆಲಸ ಅಂತ ಬರ್ದಿದ್ದಾರೆ.
ದೇವ್ರಣೆಗಳು ಮಾಡ್ತಿಲ್ಲ ಅವರು.
ಸೊ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಒಳಗಡೆ ಏನೇನ್ ಮಾಡ್ತಾರೆ ಅಂತ.
ನಾವ್ ಆದ್ರೂ ಇಷ್ಟು ಧೈರ್ಯವಾಗಿ ನಿಂತ್ಕೊಂಡು ಹೇಳ್ತೀವಲ್ಲ ವಿಧಾನಸೌಧದ ಮುಂದೆ ರಾತ್ರಿ ಹೊತ್ತದು ನಮಗೆ ಫ್ರೀಡಮ್ ಬಂದಿರೋದು ನಿಜವಾಗ್ಲು.
ಅದು ರಾತ್ರಿ ಹೊತ್ತು.
Government work is God's work. ಅದ್ರಲ್ಲಿ ಇರೋರೆಲ್ಲ ಡೆವಿಲ್ಸೇ. ಅದು ಮೀಟಿಂಗ್ ಹಾಲು, ನಾವೇನ್ ಟಿವಿಲಿ ನೋಡ್ತೀವಲ್ಲ ಅಲ್ಲಿ ಮೀಟಿಂಗು. ಇವ್ರ ಬ್ಯಾಕ್ ಸೈಡ್ ರಾಜ್ಭವನ್. ವಿಧಾನಸೌಧ ನೋಡ್ಕೊಂಡು ಆಕ್ಚುಲಿ ಮನೆಗೆ ಹೋಗ್ಬೇಕಾಯ್ತು, ಬೇರೆ ಎಲ್ಗೆ ಹೋಗೋಣ?
ಏರ್ಪೋರ್ಟ್.
ಏರ್ಪೋರ್ಟಾ?
ಹಾಂ,
ಏರ್ಪೋರ್ಟ್ ತೋರ್ಸೋಣ ಬನ್ನಿ.
Let's move.
Terminal two ನಾವು ಫಸ್ಟ್ ಟೈಮ್ ನೋಡಿದಾಗ ಯಾವ್ದು ಗುರು ಫಾರಿನಿಗೆ ಬಂದ್ಬಿಟ್ಟಿದೀವಿ ಅಂತ ಅನ್ಕೊಂಡ್ವಿ. ಕ್ರೇಜಿ ಆಗೈತ್ ಮಾತ್ರ. ಫ್ಲೈಟಲ್ಲಿ ಹೋಗಿಲ್ಲ ನಾವು, ಬಟ್ ಏರ್ಪೋರ್ಟ್ ನೋಡಿದೀವಿ, ಕ್ರೇಜಿ ಆಗೈತೆ. ಏರ್ಪೋರ್ಟ್ ನೋಡಿದ್ರೆ ನಿಜವಾಗ್ಲೂ ಸೈಕ್ ಆಗ್ತೀರಾ, ಸಕ್ಕತ್ತಾಗೈತೆ.
ಆ ರೋಡು
ಹಾ, ಆ ರೋಡು ಅದೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿದೆ.
ಅವಾಗ ಸ್ಟಾರ್ಟಿಂಗ್ ಓಪನ್ ಆದಾಗ ಎಲ್ಲ ಅಲ್ಲಿಗೆ ಲಾಂಗ್ ಡ್ರೈವ್ ಹೋಗ್ತಾ ಇದ್ದಿದ್ದು, ಏರ್ಪೋರ್ಟ್ ನೋಡಕ್ಕೆ ಅಂತಾನೆ ಹೋಗ್ತಾ ಇದ್ರು.
ಇವಾಗೂ ಬರ್ತಾರೆ ಲಾಂಗ್ ಡ್ರೈವ್ ಏರ್ಪೋರ್ಟ್.
ಹಾ, ಈಗ್ಲೂ ಬರ್ತಾರೆ, ನಾವೇ ಹೋಯ್ತಾ ಇದೀವಲ್ಲ ಇವಾಗ.
ನಾವೇ ಹೋಗ್ತಾ ಇದೀವಲ್ಲ ಇವಾಗ.
ಅಂದ್ರೆ ಅವಾಗ ಕ್ರೇಜ್ ಅದು ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೇಕು ಅಂತ. ಆಮೇಲೆ ಕೆಂಪೇಗೌಡ್ರದ್ದು ಒಂದು ಇದು ಬೇರೆ ಓಪನ್ ಮಾಡಿದ್ರು ಸ್ಟ್ಯಾಚು ದೊಡ್ಡದಾಗಿ. ಪುನೀತ್ ರಾಜ್ಕುಮಾರ್ ಮನೆ
ಇದು ಪುನೀತ್.
ಇದು, ರಾಘವೇಂದ್ರ ರಾಜ್ಕುಮಾರ್ ಮನೆ
ಹಿಂದೆ ರೈಟ್.
ಆಗುತ್ತಾ
ಇದೇನ್ ಗೊತ್ತಾ, ಹಳೇ ಏರ್ಪೋರ್ಟ್ ರೋಡ್.
ಹಳೆ ಟರ್ಮಿನಲ್ ಒನ್, ಟರ್ಮಿನಲ್ ಟೂ ಇದು ನಾವ್ ಇವಾಗ ಹೋಗ್ತಾ ಇರೋದು.
ರಾಮ
ನಮ್ಗೆ ಸ್ಟಾರ್ಟಿಂಗ್ ಬಂದಾಗ ಹಂಗೆ ಅನ್ನಿಸ್ತಾ ಇತ್ತು, ಒಂದು ಎರಡು ಒಂದು ಹತ್ತು ಸರಿ ನೋಡಿದ್ಮೇಲೆ ಹೋಗ್ಬೇಕು ಅಂತ ಆಸೆ ಐತೆ, ಹೋಗಿಲ್ಲ ಇನ್ನ ನಾವು.
ಹೋಗೇ ಹೋಗ್ತೀವಿ.
ಹೋಗೇ ಹೋಗ್ತೀವಿ, ಮನ್ಸ್ ಮಾಡೋದ್ರೆ ಹೋಗ್ಬೋದು ಈಗ್ಲೂ, ಅವಶ್ಯಕತೆ ಇಲ್ಲ ನಮಗ್ ಹೋಗ ಅಂತದ್ದು, ಹಂಗಾಗಿ ಹೋಗಿಲ್ಲ. ಹೋಯ್ತೀವಿ ಇವತ್ತಲ್ಲ ನಾಳೆ.
ಆ ಕಡೆಯಿಂದ ಎಲ್ಲಿ ಬರ್ತೀಯ ಮತ್ತೆ ಇಲ್ಲಿ ಲೆಫ್ಟ್ ಹೋಗ್ಬೇಕು.
ಏರ್ಪೋರ್ಟ್ ನೋಡದೆ ಇರೋರ್ಗೆ, ಊರಲ್ಲಿ ಯಾರಾದ್ರೂ ಈ ವಿಡಿಯೋನ ನೋಡ್ತಿದ್ರೆ
ನಮ್ಮ ಕಡೆಯಿಂದ ಒಂದು ಏರ್ಪೋರ್ಟ್
ನಮ್ಮ ಕಡೆಯಿಂದ ಒಂದು ಏರ್ಪೋರ್ಟ್ ತೋರಿಸೋ ಕರ್ತವ್ಯ.
ತೋರಿಸೋ ಕಾರ್ಯಕ್ರಮ ತೋರಿಸೋ ಕಾರ್ಯಕ್ರಮ.
ಟರ್ಮಿನಲ್ ಒನ್ನು, ಟರ್ಮಿನಲ್ ಟೂ ಇದು ನಾವ್ ಇವಾಗ ಹೋಗ್ತಾ ಇರೋದು. ಡಿಪಾರ್ಚರ್ ಟೂ ಕೊಡಿ, ಡಿಪಾರ್ಚರು ಅರೈವಲ್ ಎರಡು ಒಂದೇ ಟರ್ಮಿನಲ್ ಟೂಗೆ.
ಏ ಅಲ್ಲ, ಅರೈವಲ್ ಆದರೆ ಇದು ಬೇಸ್ಮೆಂಟ್ ಹಾಕ್ಬೋದು.
ಕೆಳಕ್ಕೆ ಕೆಳಕ್ಕೆ ಹೋಗ್ಬೇಕು. ಇದು
ಅರೈವಲ್ಸ್.
ಎಷ್ಟು ಕಾರ್ಗಳು, ಯಾವ್ದೋ ಫಾರಿನ್ನು ಯಾವ್ದೋ ಸಿಟಿಗೆ. ನಮಗೂ ಫಸ್ಟ್ ಟೈಮ್ ಬಂದಾಗ ಅದೇ ತರ ಫೀಲು, ಎಲ್ಲಿಗೆ ಬಂದಿದೀವಿ ಗುರು, ಇದು ಯಾವ ಊರು ಅಂದಂಗೆ. ಫ್ಲೈಟ್ಗಳೆಲ್ಲ ಜೂಮ್ ಝೂಮ್ ಮಾಡ್ತೀನಿ ನೋಡಿ. ಏರ್ಪೋರ್ಟು ಅಬ್ಬಬ್ಬಬ್ಬಬ್ಬ,
ಹಾಂ, ನೋಡಿ.
ಆಸಮ್. ತುಂಬ ತುಂಬ
ಎಷ್ಟ್ ಸಲ ನೋಡಿದೀವಿ ನಾವ್ ಏರ್ಪೋರ್ಟು, ಆದ್ರೂ ಮನ್ಸು ಒಂದೊಂದ್ಸಲ ಸೋಲುತ್ತಿಲ್ ಬಂದಾಗ. ಕ್ರೇಜಿ. ಇದು terminal two. Terminal one normal ಆಗಿ ಒಂದು ರೈಲ್ವೆ ಸ್ಟೇಷನ್ ತರ ಕಾಣಿಸುತ್ತೆ.
ಇದು ಏನು ಬಂಗ್ಲೆ?
ಟರ್ಮಿನಲ್ ಟೂ ಕ್ರೇಜಿ.
ಮಧು, ಐದು ಹತ್ತು ನಿಮಿಷ ಟೈಮ್ ಇದೆ.
ಹಾ.
ನೋಡಿದೀರ ಪಿಕ್ಚರು? ಅದ್ರಲ್ಲಿ ಇದು ಜಾಸ್ತಿ ಬರೋದು, ಅದ್ರಲ್ಲಿ ಫೇಮಸ್ ಆಗಿದ್ದಿದ್ದು. ಚಾರ್ಜ್ ಇಲ್ಲದೆ ಫ್ಲಾಶ್ ಆನ್ ಆಯ್ತಿಲ್ಲ. ಇವತ್ತಿನ night out ಇಷ್ಟ ಆಗಿತ್ತು. ಇಷ್ಟ ಆಯ್ತಕ್ಕ?
ತುಂಬ ಇಷ್ಟ ಆಯ್ತು.
ಜೋರಾಗಿ ಹೇಳಿ.
ತುಂಬ ಇಷ್ಟ ಆಯಿತು.
ನಿಂಗೆ ಚೆನ್ನಾಯ್ತಾ?
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಫೀಲ್ ಹೆಂಗೆ ನಮ್ದು? ಇವಾಗ ಮಾಡ್ತಾ ಇದೀವಿ ಅಷ್ಟೇ. ಇದೆಲ್ಲ ಮೆಮೊರೀಸ್ ಆಗಿ ಉಳ್ಕೊಳುತ್ತೆ. ನೀವು ಲೈಫ್ ಟೈಮ್ ಬೇಕು, ಯೂಟ್ಯೂಬ್ ಇರೋವರೆಗೂ ಇದು ಹಂಗೆ ಇರುತ್ತೆ ವಿಡಿಯೋ.
ಹ್ಮ್ ಹಾ.
ಅದಕ್ಕೋಸ್ಕರ ಮಾಡಬೇಕು ಅಂತ ಮಾಡಿದ್ದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.